ಮಾತನಾಡು, ಏ ಮುದ್ದು ಏ ಗಿಣಿಯೇ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಣಿಯೇ ಮಾತನಾಡು, ಮಕ್ಕಳ್ ಬಜಾರಿ ಮರ ಮಾತನಾಡು, ಹಿತ್ತಲ್ ಕಿತ್ಲೆ ಮರ ಮಾತನಾಡು, ಮಕ್ಕಳ್ ಬಜಾರಿ ಮರ ಮಾತನಾಡು, ಹಿತ್ತಲ್ ಕಿತ್ಲೆ ಮರ ಮಾತನಾಡು, ಕೋಗಿಲಂಗೆ ಕುಕ್ತಿಯಲ್ಲೇ ಮಾತನಾಡು, ಕೋಗಿಲಂಗೆ ಕುಕ್ತಿಯಲ್ಲೇ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಕಂಚಿನ ಕೈತಾಳ ಮಾತನಾಡು, ಮುತ್ತಿನ ಓಲೆಯಂತೆ ಮಾತನಾಡು, ಕಂಚಿನ ಕೈತಾಳ ಮಾತನಾಡು, ಮುತ್ತಿನ ಓಲೆಯಂತೆ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಣಿಯೇ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಣಿಯೇ ಮಾತನಾಡು, ಸುತ್ತಮುತ್ತ ಸೂರ್ಯಪಾನ ಮಾತನಾಡು, ನಟ್ಟ ನಡುವೆ ಶುಕ್ರದೂಟ ಮಾತನಾಡು, ಸುತ್ತಮುತ್ತ ಸೂರ್ಯಪಾನ ಮಾತನಾಡು, ನಟ್ಟ ನಡುವೆ ಶುಕ್ರದೂಟ ಮಾತನಾಡು, ಕೋಟೆ ದಾಟಿದ್ರೆ ಬಾಗ್ಲೆ ಮಾತನಾಡು, ಕೋಟೆ ದಾಟಿದ್ರೆ ಬಾಗ್ಲೆ ಮಾತನಾಡು, ಏ ಮುದ್ದು ಏ ಗಿಣಿಯೇ ಮಾತನಾಡು, ಏ ಮುದ್ದು ಏ ಗಿಣಿಯೇ ಮಾತನಾಡು, ಏ ಮುದ್ದು ಏ ಗಿಣಿಯೇ ಮಾತನಾಡು, ಆಗದೊನೆ ಭೋಗದೊನೆ ಮಾತನಾಡು, ನಾಗರ್ ನಡು ಕಟ್ಟಿದೊನೆ ಮಾತನಾಡು, ಆಗದೊನೆ ಭೋಗದೊನೆ ಮಾತನಾಡು, ನಾಗರ್ ನಡು ಕಟ್ಟಿದೊನೆ ಮಾತನಾಡು, ಕೋಗಿಲಂಗೆ ಕುಕ್ತಿಯಲ್ಲೇ ಮಾತನಾಡು, ಕೋಗಿಲಂಗೆ ಕುಕ್ತಿಯಲ್ಲೇ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು, ಮೂಡಲ್ ಸೀಮೆ ಹೆಣ್ಣು ಕಣೋ ಮಾತನಾಡು, ಮುತ್ತಿನ ತುರಾಯ್ದೊಳೆ ಮಾತನಾಡು, ಮೂಡಲ್ ಸೀಮೆ ಹೆಣ್ಣು ಕಣೋ ಮಾತನಾಡು, ಮುತ್ತಿನ ತುರಾಯ್ದೊಳೆ ಮಾತನಾಡು, ಕತ್ತಲ್ ಕವಿದಾವ್ ಕಣ್ಗೆ ಮಾತನಾಡು, ಕತ್ತಲ್ ಕವಿದಾವ್ ಕಣ್ಗೆ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು, ಮೈಸೂರು ಹೆಣ್ಣಂತೆ ಮಾತನಾಡು, ಮಂಗಳೂರು ಚಂದವಂತೆ ಮಾತನಾಡು, ಮೈಸೂರು ಹೆಣ್ಣಂತೆ ಮಾತನಾಡು, ಮಂಗಳೂರು ಚಂದವಂತೆ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು, ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು.
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ ಮಾತನಾಡು. ಶಿಡ್ಲಘಟ್ಟದ ರೇಷ್ಮೆಯಂತೆ ಮಾತನಾಡು, MPGS ಹುಡುಗಿರಂತೆ ಮಾತನಾಡು. ಶಿಡ್ಲಘಟ್ಟದ ರೇಷ್ಮೆಯಂತೆ ಮಾತನಾಡು, MPGS ಹುಡುಗಿರಂತೆ ಮಾತನಾಡು. ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಯೇ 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 ಮಾತನಾಡು.